ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅತ್ತಿಕಟ್ಟಿ. ನನ್ನ ಹೆಸರು ನಿತಿನ್.
ನನ್ನ ಹೆಸರು ಚೇತನ್.
ಕನ್ನಡ ವಿಷಯದಲ್ಲಿ ಸೀನಸೆಟ್ಟರು ಎಲ್ ಬಿ ಎ ಆಧಾರಿತ ಚಟುವಟಿಕೆಯನ್ನು ನಾವು ಇಂದು ಮಾಡುತ್ತಿದ್ದೇವೆ. ರೈತರ ಚಟುವಟಿಕೆ. ಏನು ಮರಿಯ, ಗದ್ಯಾಗಂತರು ಭತ್ತದ ಅಗಿ ಚೆಲ್ಲೇನಿ, ಏನು ರೋಗ ಬಂದ್ ಹೋಗೈತಿ, ಏನು ಮಾಡ್ಬೇಕು ಅನ್ನೋದು ತಿಳಿಯಾಕೊಲ್ದಪ್ಪ.
ಆ ರೋಗ ಬಂದ್ರ ಅದಕ್ಕ ಒಂದ್ ಗೊಬ್ಬರ ತಂದು ಸರಿ ಆಕತ್, ಅದೆಲ್ಲ ಬೆಳಿತೈತಿ.
ಮತ್ತ ಗೊಬ್ರಕ್ಕೆ ಎಷ್ಟು ರೊಕ್ಕ ಬೇಕು ಮರಿಯ? ಗೊಬ್ಬರ ನೋಡಿದ್ರೆ ಸಾವಿರದ ಐದ್ನೂರು, ಅಷ್ಟು ರೊಕ್ಕ ಬೇಕಲ್ಲ ನಮ್ಮಂತೇಲಿ. ಎಲ್ಲಿ?
ತಂದು ಬೇರೆ ಕೈ ತಂದು ಗಮಗಡಿ ಬೆಳಿ ಬೆಳೆದ ಮ್ಯಾಗ ಮಾರಾಕ್ ಕೊಡ್ತೀಯಲ್ಲ, ದುಡ್ಡು ಕೊಡ್ತೈತಿ, ಅವ್ರಿಗೆ ಕೊಡಂತಿ.
ಈಗ ಮಳೆಗಾಲದಂತ್ರ ಹಿಂಗಾತ, ಬ್ಯಾಸಿಗೆ ಕಾಲದ ಇದು ರೂಟ್ರ್ ಹೊಡಿಸ್ಬೇಕಂದ್ರ ಮಳಿ ಹಂಗ ಬರ್ತಾನೆ ಇರ್ತೈತಿ. ಬ್ಯಾಸಿಗೆ ಕಾಲದಾಗ ಗೊಂಜಾಳನು ಬೆಳಿಲಿಲ್ಲ, ಏನಿಲ್ಲ, ಏನು ಮಾಡ್ಬೇಕು ನಾವು?
ಏನ್ ಮಾಡ್ತೀರಿ ನೋಡಪ್ಪ.
ಸರಿತಾ, ನಾನು ಗದ್ದೆ ಹೋಗ್ಬೇಕ, ಹೋಗೋಣ.
ಹೋಗಂತ.